ನಮಸ್ಕಾರ. ಅದೆಷ್ಟೋ ಕೆಲಸಗಳ ನಮಗಾಗಿ ಮಾಡ್ಕೊತೀವಿ, ಅದರ ಫಲ ನಾವು ಅಷ್ಟೇ ಉಣೋದಿಲ್ಲ, ನಮ್ಮ ಜೊತೆಗೆ ಅದು ಇತರರಿಗೂ ಕೂಡ ಒಂದಿಷ್ಟು ಉತ್ತಮ ಫಲಗಳನ್ನು ನೀಡ್ತಿರ್ತದೆ. ಅದೆಷ್ಟೋ ಕೆಲಸಗಳು ಬೇರೆಯವರು ತಮಗಾಗಿ ಮಾಡ್ಕೊತಿರ್ತಾರೆ, ಅದರದ್ದು ಒಂದಿಷ್ಟು ಫಲ ನಮಗೆ ಸಿಗ್ತಿರ್ತದೆ. ಈ ರೀತಿ ಇಲ್ಲಿ ಒಬ್ಬರ ಕೆಲಸ ಇನ್ನೊಬ್ಬರಿಗೆ ಪೂರಕವಾಗಿ ಫಲವನ್ನು ನೀಡ್ತಾ ಹೋಗುವ ಒಂದು ಪ್ರಕ್ರಿಯೆ ನಮ್ಮ ಸುತ್ತಮುತ್ತಲು ನಡೀತಾ ಇದೆ. ಇದನ್ನು ನಾವು ಗಮನಿಸಬೇಕು. ನಾನು ಮೇಣದ ಬತ್ತಿಯನ್ನು ನನಗೋಸ್ಕರ ಬೆಳಗಿಸಿಕೊಂಡರೆ, ಆದರೆ ಆ ಮೇಣದ ಬತ್ತಿಗೆ ನಾನು ಹೇಳಕ್ ಸಾಧ್ಯ ಇಲ್ಲ, ನನಗಷ್ಟೇ ಬೆಳಕು ನೀಡಂತೇಳಿ. ನನ್ನ ಸಲಹೆ ನಾನು ಒಂದು ದೀಪ ಹಚ್ಚಿಟ್ಟಿರ್ಬೋದು, ಆ ದೀಪಕ್ಕೆ ನಾನು ಹೇಳಕ್ ಸಾಧ್ಯ ಇಲ್ಲ, ನನಗಷ್ಟೇ ಬೆಳಕು ನೀಡಂತೇಳಿ. ಆದರೆ ಬೆಳಕು ನನಗೂ ಸಿಗ್ತದ, ನನ್ನ ಜೊತೆಗೆ ಒಂದಿಷ್ಟು ನನ್ನ ಸುತ್ತಮುತ್ತಲು ಏನಿರ್ತದ ದೀಪ ಸುತ್ತಮುತ್ತಲು ಆ ಪ್ರದೇಶಕ್ಕೂ ಕೂಡ ಅದು ಬೆಳಕನ್ನು ನೀಡಬಲ್ಲದು. ಅದಕ್ಕಾಗಿ ನಾವು ನಮ್ಮ ಸಲುವಾಗಿ ದೀಪ ಹಚ್ಚಿರ್ಬೋದು, ನಾವು ಅದರ ಬೆಳಕಿನಲ್ಲಿ ನಮ್ಮ ಕೆಲಸಗಳನ್ನು ಮಾಡ್ಕೊಂತಿರ್ಬೋದು. ಆದರೆ ಆ ನಾವು ಮಾಡಿದ ಒಂದು ಕಾರ್ಯದ ಪ್ರತಿಫಲ ಏನಾಗಲ್ಲ, ಅದು ಇತರರಿಗೂ ಸಿಗ್ತಿರ್ತದೆ, ಇನ್ನಿತರ ಪ್ರದೇಶಕ್ಕೂ ಅದು ಬೆಳಕು ಬೀಳುತ್ತದ. ಅಲ್ಲಿ ಏನಾಗ್ತದಂದ್ರೆ ಅದು ನಾವು ಬಯಸದೇ ಬಂದ ಭಾಗ್ಯ ಅದು ನಮ್ಗೆ. ಅಂದ್ರೆ ನಾವು ಮಾಡ್ತಕ್ಕಂಥ ಉತ್ತಮ ಕೆಲಸಗಳೇನದಾವಲ್ಲ, ನಮ್ಮ ಸಲಹೆ ಮಾಡ್ಕೊಂಡ್ರು ಕೂಡ ಅದು ಇತರರಿಗೂ ಕೂಡ ಒಳ್ಳೆಯದನ್ನು ಮಾಡಿ ಅದರಿಂದ ನಮ್ಗೆ ಪುಣ್ಯ ಪ್ರಾಪ್ತಿ ಆಗ್ತದೆ. ಮತ್ತು ಇನ್ನೊಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ಏನು ಕೆಲಸ ಮಾಡ್ತೀವಲ್ಲ, ಆ ಮಾಡುವಂಥ ಕೆಲಸದಲ್ಲಿ ಸ್ವಲ್ಪ ಉದಾರವಾದ ಮನಸ್ಸನ್ನು ನಾವು ಇರಿಸಿಕೊಂಡರೆ ಆಗ ಆ ಕೆಲಸದಲ್ಲಿ ಉತ್ತಮವಾದ ಯಶಸ್ಸು ಕೂಡ ಸಿಗ್ತದೆ. ಅತ್ಯುತ್ತಮವಾದ ಯಶಸ್ಸನ್ನ ಆ ಕೆಲಸದಿಂದ ನಾವು ಪಡೆಯಕ್ಕೆ ಸಾಧ್ಯ ಅದ, ಮತ್ತು ಪ್ರತಿಫಲವೂ ಕೂಡ ಅತ್ಯುತ್ತಮವಾದದ್ದನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಅತ್ಯುತ್ತಮವಾದ ಪ್ರತಿಫಲ, ಅತ್ಯುತ್ತಮವಾದ ಕೆ ಯಶಸ್ಸನ್ನು ನಾವು ಒಂದು ಕೆಲಸದಿಂದ ಪಡಿಬೇಕು ಅಂತಂದ್ರೆ ಆ ಕೆಲಸ ಮಾಡುವ ಸಂದರ್ಭದಲ್ಲಿ ನಮ್ಮ ಮನಸ್ಸು ಒಂದಿಷ್ಟು ವಿಶಾಲವಾಗಿರಿಸಿಕೊಂಡಿರಬೇಕು, ವಿಶಾಲವಾದ ಮನೋಭಾವ ನಮ್ಮದಾಗಿರ್ಬೇಕು. ನಾ ಮಾಡಿದ ಕೆಲಸದ ಪ್ರತಿಫಲ ನನಗೇ ಸಿಗ್ಲಿ ಅನ್ನೋ ಸ್ವಾರ್ಥಕ್ಕಿಂತಲೂ ನನ್ನ ಸಲುವಾಗಿ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ಜೊತೆಗೆ ಇತರರಿಗೂ ಕೂಡ ಒಳ್ಳೇದಾಗ್ತೈತೆ ಅಂದ್ರೆ ಆಗ್ಲಿ ಅನ್ನೋ ಭಾವ ನಮ್ಮಲ್ಲಿ ಇತ್ತು ಅಂದ್ರೆ ಆ ಕೆಲಸಕ್ಕೆ ಒಂದು ಉತ್ತಮವಾದ ಪ್ರತಿಫಲ ಸಿಗ್ತದೆ. ಮತ್ತೆ ಈಗ ನಾವು ಏನು ಸುಖ ಸೌಲಭ್ಯಗಳು ಜೀವನವನ್ನು ಅನುಭವಿಸ್ತಾ ಇದ್ದೀವಿ, ಇದರಲ್ಲಿ ಅನೇಕರ ಕೊಡುಗೆ ಸಾಕಷ್ಟು.
ಅಜ್ಜ ನೆಟ್ಟ ಮಾವಿನ ಮರದ ಹಣ್ಣುಗಳನ್ನು ಇವತ್ತು ನಾವು ತಿಂತಾ ಇದ್ದೀವಿ. ಅಪ್ಪ ನೆಟ್ಟ ಮಾವಿನ ಮರದ ಹಣ್ಣುಗಳನ್ನು ಇವತ್ತು ನಾವು ತಿಂತಾ ಇದ್ದೀವಿ. ಅವರು ಪರಿಶ್ರಮದಿಂದ ಆ ಗಿಡವನ್ನು ಬೆಳೆಸಿದರೆ ಅದರ ಫಲವನ್ನು ಮುಂದಿನ ಪೀಳಿಗೆ ಅಂತಂತ ನಾವು ತಿಂತಾ ಇದ್ದೀವಿ. ಅವ್ರ ಪರಿಶ್ರಮ ಅವ್ರದ್ದು, ಫಲ ನಮ್ದಾಗ್ಯದ. ಹಿಂಗ ಇಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಏನಾಗ್ತದಂದ್ರೆ ಯಾರ್ದೋ ಪರಿಶ್ರಮಕ್ಕೆ ಯಾರಿಗೋ ಫಲ ಸಿಗ್ತಿರ್ತದ, ಇನ್ಯಾರ್ದೋ ಪರಿಶ್ರಮ ಆಗಿರ್ತದೆ ನಮಗೆ ಫಲ ಸಿಗ್ತದೆ, ನಮ್ಮ ಪರಿಶ್ರಮಕ್ಕೆ ಬೇರೆಯವ್ರಿಗೆ ಫಲ ಸಿಕ್ಕಿರ್ತದೆ. ಈ ರೀತಿ ಒಂದಕ್ಕೊಂದು ಬೆಸೆದುಕೊಂಡಂತಹ ಈ ಕರ್ಮ ಫಲಗಳು ಇರೋದ್ರಿಂದಾಗಿ ನಾವು ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇರಬೇಕು. ಮಾಡ್ದ್ರ ಜೊತೆಗೆ ಬೇರೆಯವರಿಗೆ ನಮ್ಮ ಕೆಲಸದಿಂದ ಉತ್ತಮವಾದಾಗ ನಾವು ನನ್ನಿಂದ ಹಿಂಗಾದ ಅಂತೇಳಿ ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಕೂಡ ಅನೇಕರ ಉತ್ತಮ ಫಲಗಳನ್ನು ಪಡೆದುಕೊಂಡಿವಿ. ನಮ್ಗೆ ನಾವು ಏನೂ ಕೆಲಸ ಮಾಡಿರಲ್ಲ, ಆದ್ರೆ ಫಲ ಬಂದು ನಮ್ಗೆ ಸೇರಿರ್ತದೆ. ಕೆಲವೊಂದು ಸಂದರ್ಭದಾಗ ನಾವು ಕೆಲವೊಂದು ಸಾರಿ ಕೆಲಸ ಮಾಡಿರ್ತೀವಿ, ಯಾವುದೂ ಫಲ ಸಿಕ್ಕಿರಲ್ಲ, ಬೇರೆಯವ್ರಿಗೆ ಸಿಕ್ಕಿರ್ತದೆ. ಅದು ಇದು ಒಂದು ಇಲ್ಲಿ ನಡೀತಕ್ಕಂಥ ಒಂದು ವ್ಯವಸ್ಥೆ ಅದು. ಈ ವ್ಯವಸ್ಥೆಯಲ್ಲಿ ನಮ್ಮ ಕೆಲಸದ ಫಲ ನಾವೇ ಪಡಿಬೇಕು, ನಾವೇ ಅದನ್ನು ಅನುಭವಿಸ್ಬೇಕಂದ್ರೆ ಸಾಧ್ಯ ಇಲ್ಲ. ಈಗ ನಾವು ಉಣ್ಣುವ ಅನ್ನದ ಹಿಂದೆ ರೈತನ ಪರಿಶ್ರಮ ಇದೆ, ನಾವು ಬಳಸುವ ವಸ್ತುವಿನ ಹಿಂದೆ ಕಾರ್ಮಿಕನ ಪರಿಶ್ರಮ ಅದು. ಕಾರ್ಮಿಕ ತನ್ನ ಜೀವನೋಪಾಯಕ್ಕಾಗಿ ಕೆಲಸ ಮಾಡ್ತಿರ್ಬೋದು, ರೈತ ತನ್ನ ಜೀವನೋಪಾಯಕ್ಕಾಗಿ ಕೆಲಸವನ್ನ ಮಾಡ್ತಾ ಇರ್ಬೋದು. ಆದರೆ ಆತನ ಜೀವನೋಪಾಯದೊಂದಿಗೆ ನಮ್ದು ಹೊಟ್ಟೆ ತುಂಬಕತ್ತದ, ಇಲ್ಲಿ ನಮಗೂ ಬಳಕೆಗೆ ವಸ್ತುಗಳು ಸಿಗಕತ್ತವ. ಇಲ್ಲಿ ತನಗೆ ಎಷ್ಟು ಬೇಕು ಅಷ್ಟೇ ಬೆಳ್ಕೊಂಡು ಆತ ಆನಂದವಾಗಿರ್ಬೋದಾಗಿತ್ತು. ಹೆಚ್ಚಿನದನ್ನ ಬೆಳಿತಾನ, ಜಗತ್ತಿಗೆ ಹಂಚ್ತಾನ, ಅದಕ್ಕೊಂದಿಷ್ಟು ಪ್ರತಿಫಲ ದುಡ್ಡನ್ನು ಪಡಿತಿರ್ಬೋದು, ಇಲ್ಲ ಅಂತಲ್ಲ. ಆದರೆ ಆತ ದುಡಿಮೆಗೆ ಸಂಪೂರ್ಣ ಪ್ರತಿಫಲ ಪಡೆಯೋದಿಲ್ಲ, ಆತ ಒಂದಿಷ್ಟು ಜಗತ್ತಿಗೆ ನೀಡಿರ್ತಾನಂತ. ಇವತ್ತು ನಾವು ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಪ್ರತಿ ವಸ್ತುಗಳ ಬಳಕೆಯ ಹಿಂದೆ ಯಾರ್ದೋ ಶ್ರಮ ಅದ. ನಾವು ಮಾಡ್ತಕ್ಕಂಥ ಕೆಲಸಗಳಿಂದ ಮತ್ತೆ ಯಾರಿಗೋ ಒಳ್ಳೇದುಂಟಾಗ್ತದೆ. ನಾವು ಒಂದಿಷ್ಟು ವೇತನಕ್ಕಾಗಿ ಕೆಲಸ ಮಾಡ್ತಿರ್ಬೋದು, ಒಂದಿಷ್ಟು ಹಣಕ್ಕೆ ಕೆಲಸ ಮಾಡ್ತಾ ಇರ್ಬೋದು, ಆದರೆ ಹಣನೇ ಇಲ್ಲಿ ಮುಖ್ಯ ಅಲ್ಲ. ನಮ್ಮ ಕೆಲಸದ ಹಿಂದೆ ಇತರರಿಗೂ ಕೂಡ ಒಳ್ಳೇದಾಗಲಿ ಅನ್ನೋ ಭಾವನೆ ಮುಖ್ಯ ಆಗ್ತದೆ. ಆ ಭಾವ ನಮ್ಮಲ್ಲಿ ಇರಬೇಕು. ಆದಾಗ ಆ ಭಾವ ನಮ್ಮಲ್ಲಿ ಉಂಟಾಯ್ತು ಅಂದರೆ ಆ ಕೆಲಸದ ಗುಣಮಟ್ಟ ಹೆಚ್ಚಿಗೆ ಆಗ್ತದೆ.
ಮತ್ತಷ್ಟು ನಾವು ತನ್ಮಯತೆಯಿಂದ ಆ ಕೆಲಸದಲ್ಲಿ ತೊಡಗಲಿಕ್ಕೆ ಸಾಧ್ಯ ಆಗ್ತದ. ಆ ಕೆಲಸದ ಪ್ರತಿಫಲವೂ ಕೂಡ ಉತ್ತಮವಾಗಿರ್ತದೆ. ಮುಂದೆ ಆ ಸಮಾಜಕ್ಕೂ ಕೂಡ ಒಳ್ಳೆಯ ಪ್ರತಿಫಲ ಅದು ಸಿಗ್ತದೆ. ಅದಕ್ಕಾಗಿ ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಾವು ತನ್ಮಯತೆಯನ್ನು ರೂಢಿಸ್ಕೊಳ್ಬೇಕು. ಆ ಪರಿಪೂರ್ಣವಾಗಿ ಕೆಲಸವನ್ನು ಮಾಡುವಂಥ ಮನೋಭಾವ ನಮ್ಮದಾಗಿರ್ಬೇಕು. ಬೇಕಾಬಿಟ್ಟಿಯಾಗಿ ಮನೋ ಮಾಡು, ಏನೋ ಇರಲಿ ಬಿಡು ಅಂತೇಳಿ ಕೆಲಸ ಮಾಡೋ ಅನುಭವದಿಂದ ನಾವು ಹೊರಬರಬೇಕು. ಯಾಕಂದ್ರೆ ಅದು ನಮಗಷ್ಟೇ ಒಳ್ಳೇದು ಮಾಡೋದಿಲ್ಲ, ಇತರರಿಗೂ ಕೂಡ ಅದು ಒಳ್ಳೆಯದನ್ನು ಮಾಡ್ತಿರ್ತದೆ. ನಾವು ಮಾಡುವ ಕೆಲಸದ ಫಲ ನಮಗಷ್ಟೇ ಸಿಗೋದಿಲ್ಲ, ಇತರರಿಗೂ ಕೂಡ ಸಿಗ್ತಿರ್ತದೆ. ಅದರಿಂದ ಅವ್ರು ಮಾಡ್ತಕ್ಕಂಥ ಕೆಲಸಗಳಿಂದ ಫಲ ನಮಗೂ ಸಿಗ್ತಿರ್ತದೆ. ನಾವು ಯಾವುದೇ ಕೆಲಸ ಮಾಡಲಿ, ಅದರಲ್ಲಿ ಒಂದು ಉತ್ತಮವಾದ ಗುಣಮಟ್ಟದ ಕೆಲಸವನ್ನು ನಾವು ಮಾಡಬೇಕು. ಅದನ್ನು ನಾವು ರೂಢಿಸ್ಕೊಳ್ಬೇಕು. ಅಂದಾಗ ಮಾತ್ರ ನಾವು ಬೆಳಗಿಸಿದ ದೀಪ ನಮಗಷ್ಟೇ ಬೆಳಕು ಕೊಡೋದಲ್ಲದೆ ಇತರರಿಗೂ ಕೂಡ ಬೆಳಕನ್ನು ನೀಡಿದಂತೆ ಆಗ್ತದೆ. ಧನ್ಯವಾದಗಳು.